ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ಆಳವಾದ ಚಿಂತನೆಯನ್ನು ದೈನಂದಿನ ಪ್ರೇರಣೆಯೊಂದಿಗೆ ಸಂಪರ್ಕಿಸುವ ಜಾಗ. ಒಬ್ಬ ವ್ಯಾಪಾರಿಯ ಹತ್ತಿರ ಒಂದು ಕತ್ತೆ ಇತ್ತು. ದಿನವೂ ಯಾವುದಾದರೊಂದು ದಿನಸಿಯನ್ನು ಸಗಟು ವ್ಯಾಪಾರದಲ್ಲಿ ಕೊಂಡು ಹತ್ತಿರದ ಹಳ್ಳಿಗೆ ಹೋಗಿ ವ್ಯಾಪಾರ ಮಾಡುತ್ತಿದ್ದ. ಅವನ ವ್ಯಾಪಾರದಲ್ಲಿ ಅಕ್ಕಿ, ಬೇಳೆ, ಮಸಾಲೆ ಪದಾರ್ಥ ಹೀಗೆ ಒಂದೊಂದು ದಿನ ಒಂದೊಂದು ವಸ್ತುಗಳಿರುತ್ತಿದ್ದವು. ಇದನ್ನೆಲ್ಲ ಹೊರಲು ಅವನ ಬಳಿ ಒಂದು ಆರೋಗ್ಯಕರವಾದ ಸೋಮಾರಿ ಕತ್ತೆಯೊಂದಿತ್ತು. ಅದನ್ನು ಬಹಳ ಪ್ರೀತಿಯಿಂದ ವ್ಯಾಪಾರಿಯು ನೋಡಿಕೊಳ್ಳುತ್ತಿದ್ದನು. ಅವನು ವ್ಯಾಪಾರಕ್ಕೆ ತಲುಪುವ ಸ್ಥಳಕ್ಕೆ ಹೋಗಲು ಒಂದು ತೊರೆಯನ್ನು ದಾಟಬೇಕಿತ್ತು. ಅವನ ಕತ್ತೆಗೆ ಹೆಚ್ಚಿನ ಕೆಲಸವೇನೂ ಇರಲಿಲ್ಲ. ವ್ಯಾಪಾರದ ಸ್ಥಳಕ್ಕೆ ಪ್ರತಿದಿನ ದಿನಸಿ ಹೊತ್ತು ತಲುಪಿದರೆ ಆಯಿತು. ಉಳಿದಂತೆ ಅದು ಹುಲ್ಲು ಮೇಯುತ್ತ ಇಡೀ ದಿನ ಕಳೆದು ಸಂಜೆ ವ್ಯಾಪಾರಿಯೊಡನೆ ಮನೆಗೆ ಬರುತ್ತಿತ್ತು. ಒಂದು ದಿನ ವ್ಯಾಪಾರಿಯ ಗೆಳೆಯನು, ಸಗಟು ವ್ಯವಹಾರದಲ್ಲಿ ಉಪ್ಪು ಕಡಿಮೆ ಬೆಲೆಯಿದೆ, ನೀನು ಅದನ್ನು ಕೊಂಡು ಚಿಲ್ಲರೆ ವ್ಯಾಪಾರ ಮಾಡಿದರೆ ಹೆಚ್ಚು ಲಾಭವಿದೆಯಲ್ಲ ಎಂದನು. ಅದರಂತೆಯೇ ವ್ಯಾಪಾರಿಯು ಸ್ನೇಹಿತನ ಮಾತಿನಂತೆ ಸಗಟು ವ್ಯಾಪಾರದಲ್ಲಿ ಉಪ್ಪನ್ನು ಕೊಂಡು ಚಿಲ್ಲರೆ ವ್ಯಾಪಾರದಲ್ಲಿ ಪ್ರತಿದಿನ 6 ಮೂಟೆಗಳನ್ನು ಅವನ ವ್ಯಾಪಾರಕ್ಕೆ ಕತ್ತೆಯ ಬೆನ್ನ ಮೇಲೆ ಹೊರಿಸಿ ಕೊಂಡು ಹೋಗಿ ಒಳ್ಳೆಯ ಲಾಭಗಳಿಸತೊಡಗಿದನು. ಧನಿಯ, ಜೀರಿಗೆ, ಮೆಣಸಿನಕಾಯಿಯನ್ನು ಹೋಲಿಸಿದರೆ ಉಪ್ಪಿನ ಮೂಟೆ ಸ್ವಲ್ಪ ಭಾರವಾದುದು. ಇದನ್ನು ಮನಗಂಡಿದ್ದ ವ್ಯಾಪಾರಿಯು 6 ಮೂಟೆಗಳಿಗಿಂತ ಹೆಚ್ಚಿನ ಹೊರೆ ಕತ್ತೆಯ ಮೇಲೆ ಹೊರಿಸುತ್ತಿರಲಿಲ್ಲ. ಆದರೆ ಅದನ್ನು ಹೊರಲು ಈ ಸೋಮಾರಿ ಕತ್ತೆಯು ವ್ಯಾಪಾರಿಯನ್ನು ಮನಸ್ಸಿನಲ್ಲೇ ಬೈದುಕೊಳ್ಳುತ್ತ ಮೂಟೆಗಳನ್ನು ಹೊತ್ತು ವ್ಯಾಪಾರದ ಸ್ಥಳಕ್ಕೆ ತಲುಪುತ್ತಿತ್ತು. ಒಮ್ಮೆ ತೊರೆ ದಾಟುವಾಗ ಕತ್ತೆಯ ಕಾಲು ಒಂದು ಕಲ್ಲಿನ ಮೇಲೆ ಕಾಲಿಟ್ಟು ಆಯ ತಪ್ಪಿ ನೀರಿನಲ್ಲಿ ಬಿದ್ದಿತು. ವ್ಯಾಪಾರಿಯು ಕತ್ತೆಗಾಗಿ ಬಹಳ ಮರುಗಿ ತೊರೆಯಿಂದ ಅದನ್ನು ಹೊರತಂದು ಅದರ ಕಾಲಿಗೆ ಶುಶ್ರೂಷೆ ಮಾಡಿ ಉಪ್ಪಿನ ಚೀಲ ಪರೀಕ್ಷಿಸಿದನು. ಅರೆ, ಉಪ್ಪೆಲ್ಲ ನೀರಿನಲ್ಲಿ ಕರಗಿತ್ತು. ಅವನು ಬೇಸರಿಸಿಕೊಂಡು ಕತ್ತೆಯನ್ನು ಮರಳಿ ಕರೆತಂದನು. ಕತ್ತೆ ಮಾತ್ರ ಸಂತೋಷದಿಂದ ತನ್ನ ಹೊರೆ ಇಲ್ಲದ ಬೆನ್ನಿನೊಂದಿಗೆ ವ್ಯಾಪಾರಿಯ ಜೊತೆ ಮನೆ ಸೇರಿತು. ಮರುದಿನವೂ ಇದೂ ಮುಂದುವರೆಯಿತು. ವ್ಯಾಪಾರಿಗೆ ಈ ಸೋಮಾರಿ ಕತ್ತೆಯ ಬುದ್ಧಿ ತಿಳಿದಿತ್ತು. ಮೂರನೆಯ ದಿನ 6 ಮೂಟೆಯ ಬದಲಿಗೆ 10 ಮೂಟೆಗಳನ್ನು ಹೊರಿಸಿ ಹೊರಟನು. ಈ ದಿನ ಕತ್ತೆಯ ಲೆಕ್ಕಾಚಾರವೇ ಬೇರೆ. ಆದರೆ ವ್ಯಾಪಾರಿಯ ಲೆಕ್ಕಾಚಾರ ಕತ್ತೆಗೆ ತಿಳಿದಿಲ್ಲ. ತೊರೆ ಹತ್ತಿರ ಬಂದಂತೆ ವ್ಯಾಪಾರಿಗಿಂತಲೂ ಮೊದಲು ಕತ್ತೆ ನೀರಿಗೆ ಇಳಿಯಿತು. ವ್ಯಾಪಾರಿಯ ಕೂಗಿಗೆ ಹಿಂದಿರುಗಿ ನೋಡದೆ ತೊರೆಯ ಮಧ್ಯಕ್ಕೆ ಹೋಗಿ ಬಿದ್ದಂತೆ ನಟಿಸಿತು. ಅದು ವ್ಯಾಪಾರಿಯ ಸಹಾಯದಿಂದ ಏಳಲು ಪ್ರಯತ್ನಿಸಿದರೆ ಆಶ್ಚರ್ಯ, ಏಳಲಾಗುತ್ತಿಲ್ಲ. ವ್ಯಾಪಾರಿಯು ಹೇಗೋ ಕಷ್ಟಪಟ್ಟು ಕತ್ತೆಯನ್ನು ನೀರಿನಿಂದ ಹೊರತಂದ. ಆ ದಿನ ವ್ಯಾಪಾರಿಯು ಹತ್ತಿಯನ್ನು 10 ಮೂಟೆಗಳಲ್ಲಿ ತುಂಬಿ ಕತ್ತೆಯ ಮೇಲೆ ಹೊರಿಸಿದ್ದ. ಹತ್ತಿಯ ಮೂಟೆಗಳು ನೀರಿನಲ್ಲಿ ನೆನೆದು ಭಾರವಾಯಿತು. ವ್ಯಾಪಾರಿಯು ಆ ದಿನ ನೀರಿನಲ್ಲಿ ನೆನೆದ 10 ಮೂಟೆಗಳನ್ನು ಹೊತ್ತು ಮನೆಗೆ ಬಾ, ಅದೇ ನಿನಗೆ ಸರಿಯಾದ ಶಿಕ್ಷೆ ಎಂದು ಮೂಟೆಗಳ ಸಹಿತ ಕತ್ತೆಯನ್ನು ಮನೆಯವರೆಗೂ ಕರೆ ತಂದ.